ಮೊದಲನೇ ಪ್ರಶ್ನೆ, ಮನುಷ್ಯ ನಿದ್ದೆ ಮಾಡದೆ ಎಷ್ಟು ದಿನ ಬದುಕಬಹುದು? ಎ ಆರು ದಿನಗಳು, ಬಿ ಹನ್ನೊಂದು ದಿನಗಳು, ಸಿ ಎಂಟು ದಿನಗಳು, ಡಿ ಹದಿನೈದು ದಿನಗಳು. ಉತ್ತರ ಬಿ ಹನ್ನೊಂದು ದಿನಗಳು. ಎರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಎ ಕೆಂಪು, ಬಿ ಹಸಿರು, ಸಿ ಹಳದಿ, ಡಿ ಕೇಸರಿ. ಉತ್ತರ ಡಿ ಕೇಸರಿ. ಮೂರನೇ ಪ್ರಶ್ನೆ, ಫೇಸ್ಬುಕ್ ಯಾವ ದೇಶದ company? A Korea, B America, C India, D Japan. ಉತ್ತರ ಬಿ ಅಮೆರಿಕ. ನಾಲ್ಕನೇ ಪ್ರಶ್ನೆ, ರಾತ್ರಿಯಲ್ಲಿ ಯಾವ ಹಣ್ಣು ತಿಂದರೆ ಚೆನ್ನಾಗಿ ನಿದ್ದೆ ಬರುತ್ತದೆ? ಎ ಪೇರಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ಮಾವು. ಉತ್ತರ ಬಿ ಬಾಳೆಹಣ್ಣು. ಐದನೇ ಪ್ರಶ್ನೆ, ಭಾರತದಲ್ಲಿ ಮಾತ್ರ ಕಂಡುಬರುವ ಪ್ರಾಣಿ ಯಾವುದು? ಎ ಸಿಂಹ, ಬಿ ನೀಲಗಿರಿ, ಸಿ ಎಮ್ಮೆ, ಡಿ ಹಸು. ಉತ್ತರ ಬಿ ನೀಲಗಿರಿ ತಹರ್. ಆರನೇ ಪ್ರಶ್ನೆ, ಯಾವ ದೇಶದಲ್ಲಿ ಪತ್ರಿಕೆಯನ್ನು ಬಟ್ಟೆ ಮೇಲೆ ಮುದ್ರಿಸುತ್ತದೆ? A Nepal, B Spain, C Sri Lanka, D China. ಉತ್ತರ ಬಿ ಸ್ಪೇನ್. ಏಳನೇ ಪ್ರಶ್ನೆ, ಯಾವ ಪ್ರಾಣಿಗೆ ಮೆದುಳಿಗಿಂತ ಕಣ್ಣು ದೊಡ್ಡದು? ಎ ಗಿಳಿ, ಬಿ ಕೋತಿ, ಸಿ ಕೋಳಿ, ಡಿ ಆಸ್ಟ್ರಿಚ್. ಉತ್ತರ ಡಿ ಆಸ್ಟ್ರಿಚ್. ಎಂಟನೇ ಪ್ರಶ್ನೆ, ಯಾವ ಹಕ್ಕಿ ಎಂದಿಗೂ ಮರದ ಮೇಲೆ ಕುಳಿತುಕೊಳ್ಳುವುದಿಲ್ಲ? ಎ ಗಿಳಿ, ಬಿ ನವಿಲು, ಸಿ ಟೈಟಾನಿ ಹಕ್ಕಿ, ಡಿ ಕಾಗೆ. ಉತ್ತರ ಸಿ ಟೈಟಾನಿ ಹಕ್ಕಿ. ಒಂಬತ್ತನೇ ಪ್ರಶ್ನೆ, ಕೈಯಲ್ಲಿರುವ ಯಾವ ಬೆರಳಿನ ಉಗುರುಗಳು ವೇಗವಾಗಿ ಬೆಳೆಯುತ್ತವೆ? ಎ ಕಿರುಬೆರಳು, ಬಿ ಮಧ್ಯಬೆರಳು, ಸಿ ಹೆಬ್ಬೆರಳು, ಡಿ ತೋರುಬೆರಳು. ಉತ್ತರ ಬಿ ಮಧ್ಯಬೆರಳು. ಹತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಜೈಲಿನಿಂದ ಓಡಿ ಹೋಗುವುದು ಅಪರಾಧ ಎಂದು ಪರಿಗಣಿಸಲಾಗುವುದಿಲ್ಲ? ಎ ಜರ್ಮನಿಯಲ್ಲಿ, ಬಿ ನ್ಯೂಜಿಲೆಂಡ್ನಲ್ಲಿ, ಸಿ ಪಾಕಿಸ್ತಾನದಲ್ಲಿ, ಡಿ ರಷ್ಯಾದಲ್ಲಿ.
ಉತ್ತರ ಎ ಜರ್ಮನಿಯಲ್ಲಿ. ಹನ್ನೊಂದನೇ ಪ್ರಶ್ನೆ, ಮೊಟ್ಟೆಗಳಿಗೋಸ್ಕರ ಬೆಳೆಸಿದ ಕೋಳಿಗಳನ್ನು ಏನೆಂದು ಕರೆಯುತ್ತಾರೆ? ಎ ಲೇಯರ್ ಕೋಳಿ, ಬಿ ಬಾಯ್ಲರ್ ಕೋಳಿ, ಸಿ ಮೊಟ್ಟೆ ಕೋಳಿ, ಡಿ ನಾಟಿ ಕೋಳಿ. ಉತ್ತರ ಎ ಲೇಯರ್ ಕೋಳಿ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಅತಿ ವೇಗದ ರೈಲು ಯಾವುದು? A Vande Bharat Express, B Samjhauta Express, C Shatabdi Express, D Wodeyar Express. ಉತ್ತರ ಎ ವಂದೇ ಭಾರತ ಎಕ್ಸ್ಪ್ರೆಸ್. ಹದಿಮೂರನೇ ಪ್ರಶ್ನೆ, ಅಜಂತಾ ಗುಹೆಗಳು ಯಾವ ರಾಜ್ಯದಲ್ಲಿವೆ? A Maharashtra, B Bihar, C Assam, D Delhi. ಉತ್ತರ ಎ ಮಹಾರಾಷ್ಟ್ರ. ಹದಿನಾಲ್ಕನೇ ಪ್ರಶ್ನೆ, ಜಗತ್ತಿನಲ್ಲಿ ಮೊದಲ ಇಂಟರ್ನೆಟ್ ಅನ್ನು ಯಾವಾಗ ಬಳಸಲಾಯಿತು? ಎ ಜನವರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಬಿ ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಸಿ ಜನವರಿ ಒಂದು ಸಾವಿರದ ಒಂಬೈನೂರ ಅರವತ್ತ್ಮೂರು, ಡಿ ಜನವರಿ ಒಂದು ಸಾವಿರದ ಒಂಬೈನೂರ ಐವತ್ತ್ಮೂರು. ಉತ್ತರ ಬಿ ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಹದಿನೈದನೇ ಪ್ರಶ್ನೆ, ಹೆಚ್ಚು ಕಾಲ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಯಾರು? A D Devaraj Urs, B S R Bommai, C R Gundu Rao, D Ramakrishna Hegde. ಉತ್ತರ ಎ ಡಿ ದೇವರಾಜ್ ಅರಸ್. ಹದಿನಾರನೇ ಪ್ರಶ್ನೆ, ಯಾವ ಬಣ್ಣವು ಮನುಷ್ಯನಿಗೆ ಮಾನಸಿಕ ಸಂತೋಷವನ್ನು ನೀಡುತ್ತದೆ? ಎ ಹಸಿರು, ಬಿ ಗುಲಾಬಿ, ಸಿ ಬಿಳಿ, ಡಿ ಹಳದಿ. ಉತ್ತರ ಡಿ ಹಳದಿ. ಹದಿನೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಗಾಯಗಳನ್ನು ತ್ವರಿತವಾಗಿ ವಾಸಿ ಮಾಡುವ ಶಕ್ತಿಯನ್ನು ಹೊಂದಿದೆ? ಎ ಅರಿಶಿಣ, ಬಿ ಸಾಬೂನು, ಸಿ ನಿಂಬೆಹಣ್ಣು, ಡಿ ಕೊಬ್ಬರಿ ಎಣ್ಣೆ. ಉತ್ತರ ಎ ಅರಿಶಿಣ. ಹದಿನೆಂಟನೇ ಪ್ರಶ್ನೆ, ಹೆಚ್ಚು ಜಿಲೇಬಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? A malaria, B cancer, C ಸಿಡುಬು, ಡಿ ಮಲಬದ್ಧತೆ. ಉತ್ತರ ಡಿ ಮಲಬದ್ಧತೆ. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಜೀವಿ ತನ್ನ ಹೃದಯ ಹಾನಿಗೊಳಗಾದರೆ ಮತ್ತೆ ಹೊಸ ಹೃದಯವನ್ನು ಬೆಳೆಯುತ್ತದೆ? ಎ ಕಪ್ಪೆ, ಬಿ ಜಿರಳೆ, ಸಿ ಹಾವು, ಡಿ ಜೀಬ್ರಾಫಿಶ್.
ಉತ್ತರ ಡಿ ಜಿಬ್ರಾ ಫಿಶ್. ಇಪ್ಪತ್ತನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತುಂಬಾ ಅಪಾಯಕಾರಿ? ಎ ಬಾಳೆಹಣ್ಣು, ಬಿ ಮಾವಿನ ಹಣ್ಣು, ಸಿ ದ್ರಾಕ್ಷಿಗಳು, ಡಿ ಲೀಚಿ ಹಣ್ಣು. ಉತ್ತರ ಡಿ ಲೀಚಿ ಹಣ್ಣು. ಇಪ್ಪತ್ತೊಂದನೇ ಪ್ರಶ್ನೆ, ಒಲಿಂಪಿಕ್ಸ್ ಕ್ರೀಡಾಕೂಟವನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಎ ನಾಲ್ಕು ವರ್ಷಗಳು, ಬಿ ಐದು ವರ್ಷಗಳು, ಸಿ ಏಳು ವರ್ಷಗಳು, ಡಿ ಒಂಬತ್ತು ವರ್ಷಗಳು. ಉತ್ತರ ಎ ನಾಲ್ಕು ವರ್ಷಗಳು. ಇಪ್ಪತ್ತೆರಡನೇ ಪ್ರಶ್ನೆ, ಫ್ರಿಜ್ನಲ್ಲಿ ಯಾವ ಅನಿಲವಿದೆ? A ammonia, B nitrogen, C argon, D helium. ಉತ್ತರ ಎ ಅಮೋನಿಯಾ. ಇಪ್ಪತ್ತ್ಮೂರನೇ ಪ್ರಶ್ನೆ, ನಾಲಿಗೆಯ ಉರಿಯೂತ ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ? A vitamin B twelve, B vitamin K, C vitamin C, D vitamin B two. ಉತ್ತರ ಎ ವಿಟಮಿನ್ ಬಿ ಟ್ವೆಲ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸುಂದರವಾದ ಹಾವು ಯಾವುದು? ಎ ರೈನ್ಬೋ ಹಾವು, ಬಿ ಹೆಬ್ಬಾವು, ಸಿ ಪಚ್ಚೆ ಹಸಿರು ಹಾವು, ಡಿ ಕೋಬ್ರಾ. ಉತ್ತರ ಎ ರೇನ್ಬೋ ಹಾವು. ಇಪ್ಪತ್ತೈದನೇ ಪ್ರಶ್ನೆ, ಮನುಷ್ಯನ ಮರಣದ ನಂತರ ದೀರ್ಘಕಾಲ ಕೆಲಸ ಮಾಡುವ ಅಂಗ ಯಾವುದು? ಎ ಮೂತ್ರಪಿಂಡಗಳು, ಬಿ ಹೃದಯ, ಸಿ ಕಣ್ಣುಗಳು, ಡಿ ಮೆದುಳು. ಉತ್ತರ ಎ ಮೂತ್ರಪಿಂಡಗಳು. ಇಪ್ಪತ್ತಾರನೇ ಪ್ರಶ್ನೆ, ಮಾಂಸದಲ್ಲಿ ಮಾತ್ರ ಕಂಡುಬರುವ ವಿಟಮಿನ್ ಯಾವುದು? A vitamin B twelve, B vitamin C, C vitamin D, D vitamin K. ಉತ್ತರ ಎ ವಿಟಮಿನ್ ಬಿ ಟ್ವೆಲ್. ಇಪ್ಪತ್ತೇಳನೇ ಪ್ರಶ್ನೆ, ಮಾನಸಿಕ ಒತ್ತಡದಿಂದ ಯಾವ ಅಂಗ ಹಾನಿಗೊಳಗಾಗುತ್ತದೆ? ಎ ಹೃದಯ, ಬಿ ಲಿವರ್, ಸಿ ಶ್ವಾಸಕೋಶ, ಡಿ ಮೂತ್ರಪಿಂಡಗಳು. ಉತ್ತರ ಡಿ ಮೂತ್ರಪಿಂಡಗಳು. ಇಪ್ಪತ್ತೆಂಟನೇ ಪ್ರಶ್ನೆ, ಇಡೀ ಜಗತ್ತಿನಲ್ಲಿ ಎಷ್ಟು ಶೇಕಡವಾರು ಜನರು ತಮ್ಮ ಎಡಗೈಯಿಂದ ತಿನ್ನುತ್ತಾರೆ? ಎ ಹತ್ತು ಪರ್ಸೆಂಟ್, ಬಿ ಹನ್ನೆರಡು ಪರ್ಸೆಂಟ್, ಸಿ ಹದಿನೈದು ಪರ್ಸೆಂಟ್, ಡಿ ಇಪ್ಪತ್ತು ಪರ್ಸೆಂಟ್.
ಉತ್ತರ ಬಿ ಹನ್ನೆರಡು ಪರ್ಸೆಂಟ್. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಚಳಿಗಾಲದಲ್ಲೂ ದೇಹ ಬೆಚ್ಚಗಿರಲು ಏನನ್ನು ತಿನ್ನಬೇಕು? ಎ ಶೇಂಗಾ, ಬಿ ಐಸ್ ಕ್ರೀಮ್, ಸಿ ಗೋಡಂಬಿ, ಡಿ ಹಣ್ಣುಗಳು. ಉತ್ತರ ಎ ಶೇಂಗಾ. ಮೂವತ್ತನೇ ಪ್ರಶ್ನೆ, ಸಂಗೀತ ಕೇಳುವುದರಿಂದ ಯಾವ ಶಕ್ತಿ ಹೆಚ್ಚಾಗುತ್ತದೆ? ಎ ಆಯುಷ್ಯ ಹೆಚ್ಚಳ, ಬಿ ನೆನಪಿನ ಶಕ್ತಿ, ಸಿ ಲೈಂಗಿಕ ಶಕ್ತಿ, ಡಿ ಜೀರ್ಣಶಕ್ತಿ. ಉತ್ತರ ಡಿ ನೆನಪಿನ ಶಕ್ತಿ. ಸಂಗೀತವು ನಮ್ಮ ಮೆದುಳಿನ ಸ್ಮರಣಾ ಶಕ್ತಿಯನ್ನು ರೂಪಿಸಲು ಸಹಾಯ ಮಾಡುತ್ತದೆ, ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ.